ನಮಸ್ತೆ ಮಿತ್ರರೇ, 13 ನವೆಂಬರ್ 2023ರಂದು ಜೈಷ್ ಇ ಮೊಹಮ್ಮದ್ನ ಟೆರರಿಸ್ಟ್ ಆದಂತಹ ರಹೀಮ್ ಉಲ್ಲಾ ತಾರಿಖ್ನನ್ನ ಕರಾಚಿಯಲ್ಲಿ ಅಪರಿಚಿತ ವ್ಯಕ್ತಿಯೊಬ್ಬ ಕೊಲ್ಲುತ್ತಾನೆ. ಈ ಘಟನೆಗಿಂತ 4 ದಿನ ಮೊದಲು ಅಂದರೆ ನವೆಂಬರ್ 9, 2023ರಂದು ಲಷ್ಕರ್ ಇ ತೊಯ್ಬಾ ಎನ್ನುವಂತಹ ಉಗ್ರ ಸಂಘಟನೆಯ ಕಮಾಂಡರ್ ಆಗಿದ್ದಂತಹ ಅಕ್ರಮ್ ಖಾನ್ ಘಾಜಿಯನ್ನ ಪಾಕಿಸ್ತಾನದ ಖೈಬರ್ ಪಖ್ತೂನ್ಖ್ವಾ ಎನ್ನುವಂತಹ ಪ್ರದೇಶದಲ್ಲಿ ಕೊಲ್ಲಲಾಯಿತು. ಇದಕ್ಕಿಂತ 5 ತಿಂಗಳ ಮೊದಲು ಖಲಿಸ್ತಾನ್ ಟೆರರಿಸ್ಟ್ ಆಗಿದ್ದಂತಹ ಹರ್ದೀಪ್ ಸಿಂಗ್ ನಿಜ್ಜಾರ್ನನ್ನ 18 ಜೂನ್ 2023ರಂದು ಕೆನಡಾದಲ್ಲಿ ಕೊಲ್ಲಲಾಯಿತು. ಹೀಗೆ ಈ ಹಿಂದಿನ 2 ವರ್ಷಗಳಿಂದ ಭಾರತ ವಿರೋಧಿಗಳಾದಂತಹ ಸುಮಾರು 20ಕ್ಕಿಂತ ಹೆಚ್ಚು ಉಗ್ರಗಾಮಿಗಳನ್ನ ಪಾಕಿಸ್ತಾನ ಹಾಗೂ ಕೆನಡಾ ಎರಡೂ ದೇಶಗಳಲ್ಲಿ ಸೇರಿ ಕೊಲ್ಲಲಾಗಿದೆ. ಈ ಎಲ್ಲ ಉಗ್ರಗಾಮಿಗಳ ಸಾವು ಆಶ್ಚರ್ಯಕರವಾಗಿತ್ತು. ಹಾಗಾಗಿ ಕೆಲವೊಂದಷ್ಟು ಪತ್ರಿಕೆಗಳು ಇದಕ್ಕೆಲ್ಲ ಕಾರಣ ಭಾರತ ಎಂದು ಹೇಳುತ್ತಿದ್ದಾರೆ. ಭಾರತ ತನ್ನ ರಾ ಆಫೀಸರ್ಗಳನ್ನ ವಿದೇಶಗಳಿಗೆ ಕಳುಹಿಸಿ ರಾ ಆಪರೇಷನ್ಗಳ ಮೂಲಕ ಎಲ್ಲ ಉಗ್ರಗಾಮಿಗಳನ್ನ ಕೊಲ್ಲಿಸಿದೆ ಎಂದು ಹೇಳುತ್ತಿದ್ದಾರೆ. ಆದರೆ ಭಾರತ ಇವೆಲ್ಲವನ್ನ ತಿರಸ್ಕರಿಸಿದೆ. ಹಾಗಾದರೆ ಭಾರತದ IB ಅಂದರೆ ಇಂಟೆಲಿಜೆನ್ಸ್ ಬ್ಯೂರೋ ಅಷ್ಟು ಉತ್ತಮವಾಗಿದೆಯಾ? ಭಾರತದ ರಾ ಹೇಗೆ ಕೆಲಸ ಮಾಡುತ್ತಿದೆ? ಸರ್ಜಿಕಲ್ ಸ್ಟ್ರೈಕ್ ಮತ್ತು ಬಾಲ್ಕೋಟ್ ಅಟ್ಯಾಕ್ ಅನ್ನ ನೀವು ನೋಡಿರುತ್ತೀರಾ. ಈ ಎಲ್ಲವುಗಳ ಹಿಂದೆ ಅಜಿತ್ ದೋವಲ್ ಎನ್ನುವಂತಹ ಭಾರತದ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಅವರ ಪ್ಲಾನಿಂಗ್ ಇದೆ ಎಂದು ಹೇಳಲಾಗುತ್ತದೆ. ಹಾಗಾದರೆ ಈ ಅಜಿತ್ ದೋವಲ್ ಯಾರು? ಇವರು ಪಾಕಿಸ್ತಾನದ ಕರಾಚಿಯಲ್ಲಿ 7 ವರ್ಷಗಳ ಕಾಲ ರಾ ಆಫೀಸರ್ ಆಗಿ ಕೆಲಸವನ್ನ ಮಾಡಿದ್ದರ? ಇವರು ಹೇಗೆ ಪಾಕಿಸ್ತಾನದ ನ್ಯೂಕ್ಲಿಯರ್ ಅಥವಾ ಅಣ್ವಸ್ತ್ರ ಪರೀಕ್ಷೆಯನ್ನ ಜಗಜ್ಜಾಹೀರು ಮಾಡಿದರು ಎನ್ನುವಂತಹ ಎಲ್ಲ ವಿಷಯಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮಿತ್ರರೇ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. 1945ರಲ್ಲಿ ಉತ್ತರಾಖಂಡ್ನ ಪೌರಿ ಗರ್ವಾಲ್ ಎನ್ನುವಂತಹ ಪ್ರದೇಶದಲ್ಲಿ ಸೈನಿಕ ಕುಟುಂಬದಲ್ಲಿ ಅಜಿತ್ ದೋವಲ್ ಹುಟ್ಟುತ್ತಾರೆ. ಇವರ ತಂದೆ ಮೇಜರ್ GN Doval Indian ಆರ್ಮಿಯಲ್ಲಿ ಆಫೀಸರ್ ಆಗಿ ಕೆಲಸವನ್ನ ಮಾಡುತ್ತಿದ್ದರು. ಇವರ ಬಾಲ್ಯದ ಶಿಕ್ಷಣ ಆರ್ಮಿ ಸ್ಕೂಲ್ನಲ್ಲಿ ಆಯಿತು. ಹಾಗೆಯೇ ಇವರು ಕಾಲೇಜ್ ಶಿಕ್ಷಣವನ್ನ ಅಜ್ಮೀರ್ ಮಿಲಿಟರಿ ಸ್ಕೂಲ್ನಲ್ಲಿ ಪಡೆದರು. ಹೀಗಾಗಿ ಇವರು ಶಿಸ್ತುಬದ್ಧ ಸಿಪಾಯಿಯಂತೆ ತಮ್ಮ ಜೀವನವನ್ನ ಆರಂಭಿಸಿದರು. ಇದಾದ ಮೇಲೆ ಇವರು ಎಕನಾಮಿಕ್ಸ್ನಲ್ಲಿ ಮಾಸ್ಟರ್ ಡಿಗ್ರಿಯನ್ನು ಪಡೆದುಕೊಳ್ಳುತ್ತಾರೆ. ಮಾಸ್ಟರ್ಸ್ ಓದಿ ಓದು ಸಾಕೆಂದು ಬಿಡದೆ UPSC ಪರೀಕ್ಷೆಯನ್ನು ಬರೆದು ಮೊದಲ ಪ್ರಯತ್ನದಲ್ಲಿಯೇ ಉತ್ತೀರ್ಣರಾಗುತ್ತಾರೆ. ಇದಾದ ಮೇಲೆ ಇಂಡಿಯನ್ ಪೊಲೀಸ್ ಸರ್ವಿಸ್ ಅಂದರೆ IPS ಆಗಿ 1968ರಲ್ಲಿ ಇವರ ಪೋಸ್ಟಿಂಗ್ ಆಯಿತು.
ಕೇರಳ ಕೇಡರ್ನಲ್ಲಿ
1971ರ ಕೊನೆಯಲ್ಲಿ ಕೇರಳದ ತಲಸೆರಿ ಎನ್ನುವಂತಹ ಪ್ರದೇಶದಲ್ಲಿ ಕೆಲವೊಂದಷ್ಟು ವಿಷಯಗಳಿಂದಾಗಿ ಹಿಂದೂ ಮತ್ತು ಮುಸ್ಲಿಮರ ಮಧ್ಯದಲ್ಲಿ ಚಿಕ್ಕದಾಗಿ ಜಗಳಗಳು ಆರಂಭವಾಗಿದ್ದವು. 1972ರ ಮೊದಲ ಕೆಲವು ದಿನಗಳಲ್ಲಿಯೇ ಈ ಜಗಳ ದೊಡ್ಡದಾದಂತಹ ಯುದ್ಧವೇ ಆಗತೊಡಗಿತು. ಎರಡೂ ಕಡೆಗಳಿಂದಲೂ ಕಳ್ಳತನ, ದರೋಡೆ, ಹಿಂಸೆ ಮುಂತಾದವುಗಳು ಜಾಸ್ತಿಯಾಗತೊಡಗಿದವು. ಆಗ ಕೇರಳ ರಾಜ್ಯದ ಹೋಮ್ ಮಿನಿಸ್ಟರ್ ಆಗಿದ್ದಂತಹ ಕೆ ಕರುಣಾಕರನ್ ಅವರು ಹಿಂದೂ ಮುಸ್ಲಿಂ ಯುದ್ಧವನ್ನು ನಿಲ್ಲಿಸಲು ಸಮರ್ಥನಾದಂತಹ ಆಫೀಸರ್ನ ಹುಡುಕಾಟದಲ್ಲಿದ್ದರು. ಆಗ ಅಜಿತ್ ದೋವೆಲ್ ಇವರ ಕಣ್ಣಿಗೆ ಬೀಳುತ್ತಾರೆ. ದೋವೆಲ್ ತಮ್ಮ ಕೆಲಸವನ್ನ ಆರಂಭಿಸಿ 3 ವರ್ಷಗಳೂ ಆಗಿರಲಿಲ್ಲ. ಆದರೂ ಇವರು ತಮ್ಮ ಪ್ರತಿಭೆಯಿಂದ, ತಮ್ಮ ಕೆಲಸದಿಂದ ಎಲ್ಲ ಕಡೆ ಮನೆ ಮಾತಾಗಿದ್ದರು. ಹಾಗಾಗಿ ಕೆ ಕರುಣಾಕರನ್ ಅವರು ಈ ದಂಗೆಯನ್ನು ನಿಲ್ಲಿಸಲು ಅಜಿತ್ರನ್ನ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅಜಿತ್ ದೋವೆಲ್ ಅವರು ಚಾರ್ಜ್ ಅನ್ನ ತೆಗೆದುಕೊಂಡ ಕೆಲವೇ ದಿನಗಳಲ್ಲಿ ಈ ದಂಗೆಯನ್ನ ಶಾಂತಗೊಳಿಸಿದರು. ಇದಲ್ಲದೆಯೇ 2 ಕಮ್ಯುನಿಟಿಗಳ ಜೊತೆಗೆ ಮಾತನಾಡಿ ಪರಸ್ಪರ ಲೂಟಿ ಮಾಡಿಕೊಂಡಿದ್ದಂತಹ ಎಲ್ಲ ವಸ್ತುಗಳನ್ನು ಹಿಂದಿರುಗಿಸಲು ಒಪ್ಪಿಸಿದರು. ದೊಡ್ಡ ದೊಡ್ಡ ಪೊಲೀಸ್ ಆಫೀಸರ್ಗಳೇ ಮಾಡಲಾಗದಂತಹ ಕೆಲಸವನ್ನ ಅಜಿತ್ ಕೆಲವೇ ದಿನಗಳಲ್ಲಿ ಮಾಡಿ ಮುಗಿಸಿದ್ದರು. ಹೀಗಾಗಿ ಇವರು ಇನ್ನೂ ಹೆಚ್ಚು ಪ್ರಸಿದ್ಧಿಯನ್ನ ಹೊಂದಿದರು. ಇವರ ಪ್ರಸಿದ್ಧಿಯು ಡೆಲ್ಲಿಯಲ್ಲಿ ಕುಳಿತಿದ್ದಂತಹ ಇಂಟೆಲಿಜೆನ್ಸ್ ಆಫೀಸರ್ಗಳ ಕಿವಿಗೂ ಬಿತ್ತು. ಹಾಗಾಗಿ ಇವರನ್ನ ಕೇರಳದಿಂದ ಡೆಲ್ಲಿಗೆ ಕರೆಸಿಕೊಳ್ಳಲಾಯಿತು. ಡೆಲ್ಲಿಗೆ ಕರೆಸಿಕೊಂಡಂತಹ ಇಂಟೆಲಿಜೆನ್ಸ್ ಬ್ಯೂರೋ ಅಂದರೆ IB ಇವರಿಗೆ ಸ್ವಲ್ಪ ಟ್ರೈನಿಂಗ್ ಅನ್ನ ನೀಡಿ ಸ್ಪೈ ಮಾಸ್ಟರ್ ಆಗಿ ಕೆಲಸಕ್ಕೆ ಬಳಸಿಕೊಳ್ಳಲು ಆಲೋಚಿಸತೊಡಗಿತು. ಇವರು ಐಬಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡ ನಂತರ ಕೆಲವೇ ದಿನಗಳಲ್ಲಿ ಭಾರತದ ಈಶಾನ್ಯ ರಾಜ್ಯಗಳ ಸ್ಥಿತಿ ತುಂಬಾ ಗಂಭೀರವಾಗಿತ್ತು. ಎಲ್ಲ ಈಶಾನ್ಯ ರಾಜ್ಯಗಳು ಭಾರತದಿಂದ ಬೇರೆಯಾಗಿ ಪ್ರತ್ಯೇಕ ದೇಶಗಳಾಗಲು ಆಲೋಚನೆಯನ್ನ ಮಾಡುತ್ತಿದ್ದವು. ಈ ಈಶಾನ್ಯ ರಾಜ್ಯಗಳಲ್ಲಿ ಮಿಜೋರಾಂ ಕೂಡ ಒಂದು. ಈ ಮಿಜೋರಾಂನಲ್ಲಿ ಲಾಲ್ ಡಿಂಗಾ ಎನ್ನುವಂತಹ ವ್ಯಕ್ತಿ ತನ್ನದೇ ಆದ ಒಂದು ದೊಡ್ಡದಾದಂತಹ ತಂಡವನ್ನು ಕಟ್ಟಿಕೊಂಡು ಮಿಜೋ ನ್ಯಾಷನಲ್ ಫ್ರಂಟ್ ಎನ್ನುವಂತಹ ಒಂದು ರಾಜಕೀಯ ಪಕ್ಷವನ್ನು ಕಟ್ಟಿಕೊಂಡು ನಾವು ಭಾರತದಿಂದ ಬೇರೆಯಾಗಿ ಒಂದು ರಾಷ್ಟ್ರವಾಗುತ್ತೇವೆ ಎಂದು ಹೇಳುತ್ತಿದ್ದ. ಈ ಪರಿಸ್ಥಿತಿ ಭಾರತದ ಕೇಂದ್ರ ಸರ್ಕಾರಕ್ಕೆ ತಲೆನೋವಾಗಿ ಪರಿಣಮಿಸಿತ್ತು. IB ತನ್ನ ಒಂದು ಆಫೀಸರನ್ನ ಈ ರಾಜ್ಯಕ್ಕೆ ಕಳುಹಿಸಿ ಅಲ್ಲಿನ ಪರಿಸ್ಥಿತಿಯನ್ನ, ಅಂದರೆ ಮಿಜೋರಾಂನ ಪರಿಸ್ಥಿತಿಯನ್ನ ಶಾಂತಗೊಳಿಸಬೇಕೆಂದು ಆಲೋಚನೆಯನ್ನ ಮಾಡುತ್ತಿತ್ತು. ಆದರೆ ಯಾವ ಆಫೀಸರನ್ನ ಕಳುಹಿಸಬೇಕು ಎನ್ನುವಂತಹ ಆಲೋಚನೆ ಇವರಲ್ಲೂ ಇತ್ತು. ಆಗ ಇವರು ಅಜಿತ್ ಅವರನ್ನ ಕಳುಹಿಸುತ್ತಾರೆ. ಅದೇ ಸಮಯದಲ್ಲಿ ಅಜಿತ್ ದೋವೆಲ್ ತಮ್ಮ ಮದುವೆಯನ್ನ ಮುಗಿಸಿಕೊಂಡು ಕೆಲವು ದಿನಗಳ ನಂತರ ತನ್ನ ಕೆಲಸಕ್ಕೆ ಹಿಂತಿರುಗಿ ಬಂದಿದ್ದರು. ಮಿಜೋರಾಂನ ಈ ಪರಿಸ್ಥಿತಿಯನ್ನ ನೋಡಿ ಅಜಿತ್ ದೋವೆಲ್ ಅವರೇ ಮಿಜೋರಾಂಗೆ ಹೋಗಲು ಒಪ್ಪಿಕೊಳ್ಳುತ್ತಾರೆ. ಮಿಜೋರಾಂಗೆ ಬಂದು ಅಲ್ಲಿನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅಲ್ಲಿ ಲಾಲ್ ಡಿಂಗಾ ಎನ್ನುವವನಿಗೆ 7 ಗಟ್ಟಿಮುಟ್ಟಾದಂತಹ ಕಮಾಂಡರ್ಗಳು ಸಹಾಯವನ್ನ ಮಾಡುತ್ತಿದ್ದರು. ಈ 7 ಕಮಾಂಡರ್ಗಳೇ ಲಾಲ್ ಡಿಂಗಾಗೆ ಬೇಕಾದಂತಹ ಎಲ್ಲ ಕೆಲಸಗಳನ್ನ ಮಾಡುತ್ತಿದ್ದರು. ಹಾಗಾಗಿ ಅಜಿತ್ ದೋವೆಲ್ ತನ್ನ ಬುದ್ಧಿಯನ್ನ ಬಳಸಿಕೊಂಡು ಈ ಕಮಾಂಡರ್ಗಳಲ್ಲಿ ಕೆಲವರಿಗೆ ಹಣವನ್ನು, ಇನ್ನು ಕೆಲವರಿಗೆ ಅವರಿಗೆ ಬೇಕಾದ್ದನ್ನ ನೀಡಿ ಅವರನ್ನ ಬೇರ್ಪಡಿಸಿದರು. 6 ಕಮಾಂಡರ್ಗಳನ್ನ ಬೇರೆ ಮಾಡಿದ ನಂತರ ಲಾಲ್ ಡಿಂಗಾ ತನ್ನ ಎಲ್ಲ ಶಕ್ತಿಯನ್ನ ಕಳೆದುಕೊಂಡ. ಹೀಗಾಗಿ ಆತ ಭಾರತ ಸರ್ಕಾರದ ಮುಂದೆ ಮಂಡಿಯೂರಿ ಕೇಂದ್ರ ಸರ್ಕಾರದ ಜೊತೆಗೆ ಒಪ್ಪಂದವನ್ನ ಮಾಡಿಕೊಂಡ. ಮಿಜೋರಾಂನಲ್ಲಿ ಚುನಾವಣೆಯೂ ಆಯಿತು ಹಾಗೂ ಅಲ್ಲಿ ಹೊಸ ಸರ್ಕಾರ ಬಂತು. ಹೀಗೆ ತನ್ನ ಎರಡನೇ ಆಪರೇಷನ್ನಲ್ಲೂ ಅಜಿತ್ ದೋವೆಲ್ ಯಶಸ್ಸನ್ನ ಕಂಡುಕೊಂಡರು. ಇದಾದ ಮೇಲೆ ಅಜಿತ್ ಅವರಿಗೆ ಮತ್ತೊಂದು ಚಾಲೆಂಜ್ ಎದುರಾಯಿತು. ಅದೇನೆಂದರೆ ಸಿಕ್ಕಿಂನ ರಾಜ ಸಿಕ್ಕಿಂಅನ್ನ ಭಾರತದ ಯೂನಿಯನ್ ಜೊತೆಗೆ ಸೇರಿಸಲು ಇಷ್ಟಪಡುತ್ತಿರಲಿಲ್ಲ. ಏಕೆಂದರೆ ಸಿಕ್ಕಿಂನ ರಾಜ USನ ಹುಡುಗಿಯೊಬ್ಬಳನ್ನ ಮದುವೆಯಾಗಿದ್ದ. ಆಕೆ ಅಮೆರಿಕಾದ CIAನ ಏಜೆಂಟ್ ಆಗಿದ್ದಳು. ಆಕೆ ಸಂಪೂರ್ಣವಾಗಿ ಸಿಕ್ಕಿಂನ ಸರ್ಕಾರವನ್ನ ತನ್ನ ಕಂಟ್ರೋಲ್ನಲ್ಲಿ ಇಟ್ಟುಕೊಂಡಿದ್ದಳು. ಹೀಗಾಗಿ ಭಾರತ ಸರ್ಕಾರ ತುಂಬಾ ಹೆದರತೊಡಗಿತು. ಏಕೆಂದರೆ ಅಮೆರಿಕಾದವರು ಬಂದು ಸಿಕ್ಕಿಂಅನ್ನ ಕಂಟ್ರೋಲ್ ಮಾಡಬಹುದು ಎಂದು, ಅಥವಾ ಚೀನಾದ ಜೊತೆಗೆ ಸಿಕ್ಕಿಂ ಸೇರಿದರೆ ಎಂದು. ಅಜಿತ್ ಸಿಕ್ಕಿಂಗೆ ಹೋಗಿ ಅಲ್ಲಿದ್ದಂತಹ ಸಿಕ್ಕಿಂ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿಯ ಜೊತೆಗೆ ಸಂಬಂಧವನ್ನು ಏರ್ಪಡಿಸಿಕೊಂಡು ರಾಜನಿಂದ ಸಿಕ್ಕಿಂ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿಯನ್ನ ಬೇರ್ಪಡಿಸಿ ಸಿಕ್ಕಿಂನ ಜನರು ಭಾರತದ ಪರವಾಗಿ ವೋಟ್ ಹಾಕುವ ಹಾಗೆ ಮಾಡಿದರು. ಯಾವಾಗ ಸಿಕ್ಕಿಂನ ರಾಜ ಮತ್ತು ಸಿಕ್ಕಿಂ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿಯ ಮಧ್ಯ ದೊಡ್ಡದಾದಂತಹ ಜಗಳ ಶುರುವಾಯಿತೋ, ಸಿಕ್ಕಿಂ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿಯವರು ಭಾರತದ ಪ್ರಧಾನಮಂತ್ರಿಯವರಿಗೆ ಸೇನೆಯನ್ನ ಕಳುಹಿಸುವಂತೆ ಕೇಳಿಕೊಳ್ಳುತ್ತಾರೆ. ಆಗ ಅಜಿತ್ ದೋವೆಲ್ ಅವರು ಸಿಕ್ಕಿಂಗೆ ಸೇನೆಯನ್ನ ಕಳುಹಿಸಿ ರಾಜ್ಯವನ್ನ ಕಂಟ್ರೋಲ್ಗೆ ಪಡೆದುಕೊಂಡು ಭಾರತದ ಜೊತೆಗೆ ವಿಲೀನಗೊಳಿಸುತ್ತಾರೆ. ಈ ರೀತಿಯಾದ ದೊಡ್ಡ ಸಮಸ್ಯೆಯನ್ನು ಅಜಿತ್ ಬಗೆಹರಿಸಿದರು. 1970ರ ಕೊನೆಯಲ್ಲಿ ಈಶಾನ್ಯ ರಾಜ್ಯಗಳ ಸಮಸ್ಯೆಗಳೆಲ್ಲವೂ ಬಗೆಹರಿದು ನಿಧಾನವಾಗಿ ಉತ್ತಮವಾದಂತಹ ವಾತಾವರಣ ಸೃಷ್ಟಿಯಾಯಿತು. ಆದರೆ ಖಲಿಸ್ತಾನಿಗಳು ಪಂಜಾಬನ್ನ ಹೊಸ ದೇಶವನ್ನಾಗಿ ಅಂದರೆ ಖಲಿಸ್ತಾನವನ್ನಾಗಿ ಮಾಡಬೇಕೆಂದು ಆಲೋಚನೆಯನ್ನ ಮಾಡುತ್ತಿದ್ದರು. 1984ರ ಸಮಯದಲ್ಲಿ Operation Blue Star ಎನ್ನುವಂತಹ ಒಂದು ಆಪರೇಷನ್ ಅನ್ನ ಮಾಡಿ ಈ ಸಮಸ್ಯೆಯನ್ನ ಬಗೆಹರಿಸಲಾಯಿತು. ಈ ಸಮಸ್ಯೆಯನ್ನ ಬಗೆಹರಿಸುವಲ್ಲಿಯೂ ಅಜಿತ್ ಅವರ ಬುದ್ಧಿವಂತಿಕೆ ಇತ್ತು. 1972ರಲ್ಲಿ ಭಾರತ ತನ್ನ ಮೊದಲ ನ್ಯೂಕ್ಲಿಯರ್ ಟೆಸ್ಟ್ ಅನ್ನ ಮಾಡಿತ್ತು. ಭಾರತದ ನ್ಯೂಕ್ಲಿಯರ್ ಟೆಸ್ಟ್ನ ಬಗ್ಗೆ ತಿಳಿದುಕೊಂಡಂತಹ ಪಾಕಿಸ್ತಾನದ scientist doctor AQ Khan nuclear ಟೆಸ್ಟ್ಗಾಗಿ China ಮತ್ತು ಫ್ರಾನ್ಸ್ನ ಸಹಾಯವನ್ನು ಕೇಳುತ್ತಾನೆ. ಆದರೆ ಈ ನ್ಯೂಕ್ಲಿಯರ್ ಟೆಸ್ಟ್ನ ಉದ್ದೇಶ ಭಾರತವನ್ನು ಹತ್ತಿಕ್ಕಬೇಕು ಎಂದು ಆಗಿದ್ದರಿಂದ ಫ್ರಾನ್ಸ್ ಈ ಟೆಸ್ಟ್ನಿಂದ ದೂರ ಸರಿಯಿತು. ಚೈನಾ ಈ ನ್ಯೂಕ್ಲಿಯರ್ ಟೆಸ್ಟ್ಗೆ ತನ್ನ ಸಹಮತಿಯನ್ನ ನೀಡಿತ್ತು. ಈ ವಿಷಯ ಭಾರತಕ್ಕೆ ಹೇಗೋ ಗೊತ್ತಾಯಿತು. ಆಗಿನ ಪ್ರಧಾನಮಂತ್ರಿಯಾಗಿದ್ದಂತಹ ಇಂದಿರಾ ಗಾಂಧಿಯವರು ತಮ್ಮ ಸ್ಪೈ ನೆಟ್ವರ್ಕ್ ಅನ್ನ ಪಾಕಿಸ್ತಾನ ಮತ್ತು ಚೀನಾದಲ್ಲಿ ಬೆಳೆಸಿದರು. ಹಾಗೆಯೇ ಭಾರತದಿಂದ ಅಜಿತ್ ದೋವೆಲ್ ಅವರನ್ನ ಪಾಕಿಸ್ತಾನಕ್ಕೆ ಕಳುಹಿಸಲಾಯಿತು. ಇವರು ಒಬ್ಬ ಭಿಕ್ಷುಕನ ವೇಷದಲ್ಲಿ ಪಾಕಿಸ್ತಾನದ ಕಹುತ್ ಎನ್ನುವಂತಹ ಪಟ್ಟಣವನ್ನ ಸೇರಿಕೊಳ್ಳುತ್ತಾರೆ. ಖಾನ್ ನ್ಯೂಕ್ಲಿಯರ್ ರಿಸರ್ಚ್ ಸೆಂಟರ್ ಎನ್ನುವಂತಹ ರಿಸರ್ಚ್ ಸೆಂಟರ್ನಲ್ಲಿ ಪಾಕಿಸ್ತಾನದ ನ್ಯೂಕ್ಲಿಯರ್ ಪ್ರೋಗ್ರಾಂಗೆ ಸಂಬಂಧಪಟ್ಟಂತಹ ಕೆಲಸಗಳು ನಡೆಯುತ್ತಿದೆ ಎಂದು ಅವರಿಗೆ ಅನುಮಾನವಿತ್ತು. ಈ ಸೆಂಟರ್ನ ಹೊರಗಡೆ ಭಿಕ್ಷುಕನ ವೇಷದಲ್ಲಿ ಕುಳಿತುಕೊಂಡಂತಹ ದೋವೆಲ್ ಅವರು ಈ ರಿಸರ್ಚ್ ಸೆಂಟರ್ಗೆ ಬರುವಂತಹ ವಿಜ್ಞಾನಿಗಳ ಮೇಲೆ ಒಂದು ಕಣ್ಣಿಟ್ಟಿದ್ದರು. ಆದರೆ ಇವರು ಈ ಸೆಂಟರ್ನ ಒಳ ಹೋಗಲು ಆಗದಿರುವುದರಿಂದ ಒಳಗೆ ನಡೆಯುವಂತಹ ಕೆಲಸದ ಸರಿಯಾದ ಮಾಹಿತಿ ಸಿಗುತ್ತಿರಲಿಲ್ಲ. ಅಜಿತ್ ಅಲ್ಲೇ ಪಕ್ಕದಲ್ಲಿದ್ದಂತಹ ಒಂದು ಹೇರ್ ಕಟಿಂಗ್ ಶಾಪ್ನ ಎದುರುಗಡೆ ಭಿಕ್ಷುಕನ ವೇಷದಲ್ಲಿ ಕುಳಿತುಕೊಳ್ಳುತ್ತಾರೆ. ಅಲ್ಲಿಗೆ ಎಲ್ಲ ವಿಜ್ಞಾನಿಗಳು ತಮ್ಮ ಕೂದಲನ್ನು ಕತ್ತರಿಸಿಕೊಳ್ಳಲು ಬರುತ್ತಿದ್ದರು. ಭಿಕ್ಷುಕನ ವೇಷದಲ್ಲಿದ್ದ ಅಜಿತ್ ಅವರು ಆ ಎಲ್ಲ ವಿಜ್ಞಾನಿಗಳ ಹೇರ್ ಸ್ಯಾಂಪಲ್ ಅನ್ನ ಸಂಗ್ರಹಿಸಿ ತನ್ನ ಸ್ಪೈ ನೆಟ್ವರ್ಕ್ನ ಮೂಲಕ ಭಾರತಕ್ಕೆ ಟೆಸ್ಟಿಂಗ್ ಆಗಿ ಕಳುಹಿಸಿಕೊಡುತ್ತಾರೆ. ಆ ಟೆಸ್ಟಿಂಗ್ ಆದ ಮೇಲೆ ತಿಳಿಯಿತು ಆ ಹೇರ್ ಸ್ಯಾಂಪಲ್ನಲ್ಲಿ ನ್ಯೂಕ್ಲಿಯರ್ ರೇಡಿಯೇಷನ್ ಇದೆ ಎಂದು. ಆಗ ಅಜಿತ್ ದೋವೆಲ್ ಅವರ ಅನುಮಾನ ಸತ್ಯವಾಯಿತು. ಅದೇನೆಂದರೆ ಖಾನ್ ರಿಸರ್ಚ್ ಸೆಂಟರ್ನ ಒಳಗಡೆ ಪಾಕಿಸ್ತಾನದ ನ್ಯೂಕ್ಲಿಯರ್ ಪ್ರೋಗ್ರಾಂ ನಡೆಯುತ್ತಿದೆ ಎಂದು. ಅಲ್ಲಿ ನಡೆಯುತ್ತಿದ್ದಂತಹ ನ್ಯೂಕ್ಲಿಯರ್ ಟೆಸ್ಟ್ನ ಎಲ್ಲಾ ವಿಷಯಗಳನ್ನು ಸಂಗ್ರಹಿಸಿ ಭಾರತಕ್ಕೆ ಕಳುಹಿಸುತ್ತಾರೆ. ಆದರೆ ಯಾವಾಗ ಅವರು ಎಲ್ಲ ವಿಷಯಗಳನ್ನು ಭಾರತಕ್ಕೆ ಕಳುಹಿಸುತ್ತಾರೋ ಆಗ ಭಾರತದ ಪ್ರಧಾನಮಂತ್ರಿ ಮೊರಾರ್ಜಿ ದೇಸಾಯಿ ಅವರಾಗಿದ್ದರು. ಇಂದಿರಾ ಗಾಂಧಿಯವರು ಚುನಾವಣೆಯಲ್ಲಿ ಸೋತಿರುತ್ತಾರೆ. ಈ ನ್ಯೂಕ್ಲಿಯರ್ ಪ್ರೋಗ್ರಾಮ್ ಅನ್ನ ನಿಲ್ಲಿಸುವುದಕ್ಕೋಸ್ಕರ ಹಲವು ರೀತಿಯಾದಂತಹ ಉಪಾಯಗಳನ್ನು ಅಜಿತ್ ಅವರು ಮೊರಾರ್ಜಿ ದೇಸಾಯಿ ಅವರಿಗೆ ಹೇಳುತ್ತಾರೆ. ಆದರೆ ಮೊರಾರ್ಜಿ ದೇಸಾಯಿ ಅವರು ಹಲವು ವಿಧವಾದಂತಹ ಕಾರಣಗಳನ್ನ ನೀಡಿ ಅಜಿತ್ ದೋವೆಲ್ ಅವರು ಹೇಳಿದಂತಹ ಎಲ್ಲ ಉಪಾಯಗಳನ್ನ ತಿರಸ್ಕರಿಸುತ್ತಾರೆ. ಆಗ ಅಜಿತ್ ದೋವೆಲ್ ಇಸ್ರೇಲ್ನ ಇಂಟೆಲಿಜೆನ್ಸ್ ಏಜೆನ್ಸಿಯ ಮೊಸ್ಸಾದ್ನನ್ನ ಭೇಟಿಯಾಗುತ್ತಾರೆ. ಅಜಿತ್ ಅವರು ಮೊಸ್ಸಾದ್ಗೆ ಹೇಳುತ್ತಾರೆ, ಪಾಕಿಸ್ತಾನದಲ್ಲಿ ಏನಾದರೂ ನ್ಯೂಕ್ಲಿಯರ್ ಟೆಸ್ಟ್ ಯಶಸ್ವಿಯಾದರೆ ಪಾಕಿಸ್ತಾನ ಮೊದಲು ಇಸ್ರೇಲ್ನ ಮೇಲೆ ದಾಳಿ ಮಾಡುತ್ತದೆ ಎಂದು. ಇದನ್ನು ಒಪ್ಪಿಕೊಂಡಂತಹ ಮೊಸ್ಸಾದ್, ನಾವು ಪಾಕಿಸ್ತಾನದ ಖಾನ್ ರಿಸರ್ಚ್ ಸೆಂಟರ್ನ ಮೇಲೆ ದಾಳಿ ಮಾಡುತ್ತೇವೆ, ಆದರೆ ನಮ್ಮ ಯುದ್ಧ ವಿಮಾನಕ್ಕೆ ನಿಮ್ಮ ಗುಜರಾತ್ನಲ್ಲಿ ಸ್ವಲ್ಪ ಇಂಧನವನ್ನು ತುಂಬಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತಾನೆ.
ಆದರೆ ಆಗಿನ ಪ್ರಧಾನಮಂತ್ರಿಯಾದಂತಹ ಮೊರಾರ್ಜಿ ದೇಸಾಯಿ ಅವರು ಇದನ್ನು ಒಪ್ಪಿಕೊಳ್ಳಲಿಲ್ಲ. ಅಜಿತ್ ಅವರ ಈ ಉಪಾಯ ವಿಫಲವಾಗುತ್ತದೆ. ಒಂದು ದಿನ ಒಬ್ಬ ಮದುವೆಯಾಗಿರುವಂತಹ ಸೈಂಟಿಸ್ಟ್ ಇನ್ನೊಂದು ಹುಡುಗಿಯ ಜೊತೆಗೆ ಪಾರ್ಕ್ನಲ್ಲಿದ್ದಾಗ ಆತನನ್ನು ನೋಡಿದಂತಹ ಅಜಿತ್, ನಿಮ್ಮ ಮನೆಯಲ್ಲಿ ಈ ವಿಷಯವನ್ನ ಹೇಳುತ್ತೇನೆ ಎಂದು ಹೆದರಿಸುತ್ತಾರೆ. ನಾನು ಈ ವಿಷಯವನ್ನ ಹೇಳಬಾರದು ಎಂದಾದರೆ ಖಾನ್ ರಿಸರ್ಚ್ ಸೆಂಟರ್ನ ಬ್ಲೂ ಪ್ರಿಂಟ್ ಅನ್ನ ಕೊಡಬೇಕೆಂದು ಕೇಳುತ್ತಾರೆ. ಅದಕ್ಕೆ ಆ ವಿಜ್ಞಾನಿ ಒಪ್ಪಿಕೊಂಡು, ನೀವು ನನಗೆ 10,000 US dollar ಅನ್ನ ಕೊಡಬೇಕು, ಏಕೆಂದರೆ ನಾನು ಪಾಕಿಸ್ತಾನದಿಂದ ಬೇರೆ ಕಡೆಗೆ ಹೋಗಲು ಇಷ್ಟಪಡುತ್ತೇನೆ ಎಂದು ಹೇಳುತ್ತಾನೆ. ಆದರೆ ಹಣವನ್ನು ನೀಡಲು ಮೊರಾರ್ಜಿ ದೇಸಾಯಿಯವರು ಒಪ್ಪುವುದಿಲ್ಲ. ಅದೇ ಸಮಯದಲ್ಲಿ ಜಿಯಾ ಉಲ್ ಹಕ್ ಸಂಪೂರ್ಣ ಪಾಕಿಸ್ತಾನವನ್ನ ತನ್ನ ಕಂಟ್ರೋಲ್ಗೆ ಪಡೆಯುತ್ತಾನೆ. ಹಾಗೆಯೇ ತನ್ನ ನೆರೆರಾಷ್ಟ್ರಗಳಾದಂತಹ ಭಾರತ, ಶ್ರೀಲಂಕಾ, ನೇಪಾಳದಂತಹ ದೇಶಗಳ ಜೊತೆಗೆ ಉತ್ತಮ ಸಂಬಂಧವನ್ನು ಹೊಂದಬೇಕೆಂದು ಎಲ್ಲ ದೇಶಗಳ ಜೊತೆಗೆ ಮಾತನಾಡುತ್ತಾನೆ. ಭಾರತಕ್ಕೆ ಯಾವಾಗ ಜಿಯಾ ಉಲ್ ಹಕ್ ಫೋನ್ ಮಾಡುತ್ತಾನೋ ಆಗ ಮೊರಾರ್ಜಿ ದೇಸಾಯಿ ಅವರು ಹೇಳುತ್ತಾರೆ, ನಿನ್ನ ಖಾನ್ ರಿಸರ್ಚ್ ಸೆಂಟರ್ನಲ್ಲಿ ಯಾವ ಕೆಲಸ ನಡೆಯುತ್ತಿದೆ, ಏನು ಮಾಡುತ್ತಿದ್ದೀರಾ ಎನ್ನುವ ಎಲ್ಲ ವಿಷಯಗಳು ನನಗೆ ತಿಳಿದಿದೆ ಎಂದು. ಇದರಿಂದ ಜಿಯಾ ಉಲ್ ಹಕ್ಗೆ ಆಶ್ಚರ್ಯವಾಗುತ್ತದೆ. ಸಿಟ್ಟಿಗೆದ್ದಂತಹ ಜಿಯಾ ಉಲ್ ಹಕ್ ತನ್ನ ಭದ್ರತೆಯನ್ನು ಬಲಪಡಿಸಿ ಭಾರತದ ಯಾವ ಯಾವ ರಾ ಏಜೆಂಟ್ಗಳು ಪಾಕಿಸ್ತಾನದಲ್ಲಿ ಕೆಲಸ ಮಾಡುತ್ತಿದ್ದರೋ ಅಂಥವರೆಲ್ಲರನ್ನ ಹಿಡಿದು ಅವರನ್ನ ಕೊಲ್ಲಿಸುತ್ತಾನೆ. ಅಜಿತ್ ಅವರು ಹೇಗೋ ಪಾಕಿಸ್ತಾನದಿಂದ ತಪ್ಪಿಸಿಕೊಂಡು ಭಾರತಕ್ಕೆ ಬರುತ್ತಾರೆ. ಇವರ ಈ ಕೆಲಸದಿಂದ ಪಾಕಿಸ್ತಾನದ ನ್ಯೂಕ್ಲಿಯರ್ ಟೆಸ್ಟ್ ತುಂಬಾ ವಿಳಂಬವಾಗುತ್ತದೆ. 1988ರಲ್ಲಿ ಇವರಿಗೆ ಕೀರ್ತಿ ಚಕ್ರವನ್ನ ನೀಡಿ ಗೌರವಿಸಲಾಗುತ್ತದೆ. 1990ರಲ್ಲಿ ಕಾಶ್ಮೀರದಲ್ಲಿ ಉಗ್ರಗಾಮಿಗಳ ಉಪಟಳ ಜಾಸ್ತಿಯಾಗುತ್ತಿತ್ತು. ಈ ಸಂಘಟನೆಗಳ ಮುಖ್ಯಸ್ಥನಾಗಿ ಕುಕ್ಕಾಪಾರೆ ಎನ್ನುವಂತಹ ವ್ಯಕ್ತಿ ಕೆಲಸವನ್ನ ಮಾಡುತ್ತಿದ್ದ. ಈತನಿಗೆ ಪಾಕಿಸ್ತಾನದಿಂದ ಹಣ ಸಿಗುತ್ತಿತ್ತು. ಅಜಿತ್ ಈ ವ್ಯಕ್ತಿಯನ್ನ 2-3 ಬಾರಿ ಭೇಟಿಯನ್ನ ಮಾಡಿ ತನ್ನ ವಿಶೇಷವಾದಂತಹ ಬುದ್ಧಿಶಕ್ತಿಯಿಂದ ಪಾಕಿಸ್ತಾನದ ವಿರುದ್ಧ ಈ ಕುಕ್ಕಾಪಾರೆ ಕೆಲಸವನ್ನ ಮಾಡುವ ಹಾಗೆ ಮಾಡಿದ್ದರು. ಹಾಗೆಯೇ 1996ರಲ್ಲಿ ಜಮ್ಮು ಕಾಶ್ಮೀರದಲ್ಲಿ ವಿಧಾನಸಭಾ ಎಲೆಕ್ಷನ್ ಮಾಡಿ ಕುಕ್ಕಾಪಾರೆ ಒಬ್ಬ MLA ಅಭ್ಯರ್ಥಿಯಾಗಿ ಗೆಲ್ಲುವಂತೆ ಮಾಡಿದರು. ಅಜಿತ್ ಅವರು ಎಷ್ಟು ಬುದ್ಧಿವಂತರಾಗಿದ್ದರು ಎಂದು ಈ ಎಲ್ಲ ವಿಧವಾದಂತಹ ಉದಾಹರಣೆಗಳಿಂದ ನಮಗೆ ತಿಳಿಯುತ್ತದೆ. ನೇಪಾಳದಿಂದ ಡೆಲ್ಲಿಗೆ ಹೊರಟಂತಹ ವಿಮಾನವನ್ನ ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಂತಹ ಕೆಲವು ಉಗ್ರಗಾಮಿಗಳು ಹೈಜಾಕ್ ಮಾಡುತ್ತಾರೆ. ಈ ಹೈಜಾಕ್ನಿಂದ ಒತ್ತೆಯಾಳುಗಳನ್ನು ಬಿಡಿಸಿಕೊಳ್ಳುವಲ್ಲಿ ಅಜಿತ್ ಅವರ ಪಾತ್ರ ಪ್ರಮುಖವಾಗಿತ್ತು. ಈ ವಿಮಾನ ಹೇಗೆ ಹೈಜಾಕ್ ಆಗಿತ್ತು ಎನ್ನುವ ವಿಡಿಯೋ ನಮ್ಮ ಚಾನೆಲ್ನಲ್ಲಿ ಲಭ್ಯವಿದೆ. 7 ವರ್ಷ ಪೊಲೀಸ್ ಫೋರ್ಸ್ನಲ್ಲಿ, 30 ವರ್ಷ ಇಂಟೆಲಿಜೆನ್ಸ್ ಬ್ಯೂರೋದಲ್ಲಿ ಕೆಲಸವನ್ನ ಮಾಡಿ ನಿವೃತ್ತಿಯನ್ನು ಹೊಂದಿದ್ದರು ಅಜಿತ್ ಅವರು. ರಿಟೈರ್ ಆದ ಮೇಲೂ ಭಾರತದ ಸುರಕ್ಷತೆಯ ವಿಷಯದಲ್ಲಿ ಸಕ್ರಿಯವಾಗಿದ್ದರು. ಬಿಜೆಪಿಯ NDA ಭಾರತದ ಅಧಿಕಾರವನ್ನು ಸ್ವೀಕಾರ ಮಾಡಿದ ನಂತರ ಅಜಿತ್ ಅವರನ್ನ ಭಾರತದ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಆಗಿ ಸೇರಿಸಿಕೊಂಡಿತು. ಇಂತಹ ಅಜಿತ್ ದೋವಲ್ ಇಂದಿಗೂ ಭಾರತದ ಪರವಾಗಿ ಹಲವು ಕೆಲಸಗಳನ್ನು ಮಾಡುತ್ತಲೇ ಇದ್ದಾರೆ. ಈ ಅಜಿತ್ ದೋವಲ್ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಧನ್ಯವಾದ.